Mehabooba movie ಭಾಳ ಅದ್ಭುತವಾಗಿ ಕಂಡು ಬಂದಿದೆ. ಎಲ್ಲ ಕರ್ನಾಟಕದ ಪ್ರೇಕ್ಷಕರು mehabooba movie ಬಂದು ಥಿಯೇಟ್ರಲ್ಲಿ ನೋಡಿ ಥಿಯೇಟ್ರ್ ಸಿನಿಮಾನ ಉಳಿಸ್ಕೊಡ್ಬೇಕಂತ ಕೇಳ್ಕೊಡ್ತಿದ್ದೀನಿ. ರಾಜಕೀಯ ಮತ್ತು ಜಾತಿ ಧರ್ಮದ ಬಗ್ಗೆ ಭಾಳ ಅದ್ಭುತವಾಗಿ ಸಿನಿಮಾದಲ್ಲಿ ಪ್ರದರ್ಶನ ತೋರಿಸಿದ್ದಾರೆ. ಸಿನಿಮಾ ಬಂದು ನೋಡಿದರೆ ಭಾಳ ಎಂಜಾಯ್ ಮಾಡ್ತೀರಾ. ಕಾಮಿಡಿ ಆಸ್ಪೆಕ್ಟ್ ಆಗಲಿ ಪ್ರತಿಯೊಂದು ಭಾಳ ಅದ್ಭುತವಾಗಿ ಪ್ರದರ್ಶನವಾಗಿದೆ. ಪ್ರತಿಯೊಬ್ಬರು ಕರ್ನಾಟಕದ ಜನತೆ ಕನ್ನಡ ಸಿನಿಮಾನ ಥಿಯೇಟ್ರಲ್ಲಿ ಬಂದು ನೋಡಿ ಉಳಿಸ್ಕೊಡ್ಬೇಕಂತ ವಿನಂತಿ ಮಾಡ್ತಿದ್ದೀನಿ.
ಚೆನ್ನಾಗಿದೆ ಸರ್, ನೋಡ್ಬೋದು, ಮೋಸ ಇಲ್ಲ, ಚೆನ್ನಾಗಿದೆ.
ಫಿಲಮ್ ಚೆನ್ನಾಗಿದೆ, ಒಂದ್ಸತಿ ನೋಡ್ಬೋದು. ಕನ್ನಡ ಸಿನಿಮಾಗಳಿಗೆ
ಆಕ್ಟಿಂಗ್ ಚೆನ್ನಾಗಿದೆ, ಬುಲೆಟ್ ಪ್ರಕಾಶ್ ಆಕ್ಟಿಂಗ್ ಮಾಡಿದ್ದಾರೆ. ಹೀರೋಯಿನ್ದು ಚೆನ್ನಾಗಿದೆ ಆಕ್ಟಿಂಗ್, ಕ್ಲೈಮ್ಯಾಕ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫೀಲ್ ಆಗುತ್ತೆ, ಒಂದು ಕೆಲವೊಂದು ಜಾಗದಲ್ಲಿ ಫೀಲ್ ಆಗುತ್ತೆ, ಮೋಸ ಇಲ್ಲ, ಒಂದು ಸಪೋರ್ಟ್ ಮಾಡ್ಬೋದು, ಒಳ್ಳೆ ಮೂವಿ.
ಎಲ್ಲಿ ಗುರು ಕನ್ನಡ ಸಿನಿಮಾ ಎಲ್ಲಿದ್ದೀವಿ, ಯಾವ ಊರಲ್ಲಿ ಇದೀವಿ ಅಂತಾನೆ ಡೌಟ್ ಆಗ್ತಿರೋದು ನನಗೆ. ಅದನ್ನೇ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಮೋಟ್ ಮಾಡ್ಬೇಕಾ? ಏನ್ ಹೇಳ್ತಿದ್ಯಾ ಗುರು? ನಾನು ಹಾಕ್ತೀನಿ, ನಾನು ಸ್ಟೇಟಸ್ ಹಾಕ್ತೀನಿ, ನಾನು ಪ್ರಮೋಟ್ ಮಾಡ್ತೀನಿ. ನಾನು ಕೇಳ್ಕೊಂತಿರೋದು ಥಿಯೇಟ್ರ್ ಅವ್ರಿಗೆ, ಫಿಲಮ್ ಯಾರು ಶೋ ಹಾಕ್ತಾರಲ್ಲ ಅವ್ರಿಗೆ. ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ, ಬಟ್ ನಾನೇನು ಕೇಳ್ಕೊತೀನಿ, ಬ್ಲಿಂಕು ಅಷ್ಟೇ ರೀ, ರೀಸೆಂಟಾಗಿ ರಿಲೀಸ್ ಆಗಿದ್ದು, KTM ಚೆನ್ನಾಗಿದ್ದು ಫಿಲಮ್ಗಳು, ಶೋಗಳಿಲ್ಲ ಎಲ್ಲೂ. ನೋಡ್ಬೇಕಂದ್ರೆ ನೋಡೋಕ್ಕಾಗ್ತಿಲ್ಲ ಇವಾಗ. ಇದ್ದಿದ್ದು ಶೋನು ತೆಗೆದಾಕ್ಬಿಟ್ಟವ್ರೆ, ಆಯಿತಾ? ಅಷ್ಟೇ. ದಯವಿಟ್ಟು ಕನ್ನಡ ಸಿನಿಮಾಗಳು ಚೆನ್ನಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಸಪೋರ್ಟ್ ಮಾಡೋಣ.
ಚೆನ್ನಾಗಿತ್ತು, ಸಪೋರ್ಟ್ ಮಾಡಿ ಫಿಲಮ್ನ. ಕನ್ನಡ ಫಿಲಮ್ ಎಂದೂ ಕಡೆಗಣಿಸಬೇಡಿ.
ಥಿಯೇಟ್ರ್ ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ನೋಡಿ.
ಸರ್ ಚೆನ್ನಾಗಿದೆ ಸರ್ ಮೂವಿ, ಮ್ಯೂಸಿಕ್ ಮಾತ್ರ ಎಕ್ಸಲೆಂಟ್.
ಕ್ಲೈಮ್ಯಾಕ್ಸ್ ಚೆನ್ನಾಗಿತ್ತು, ಮಸ್ತ್ ಇತ್ತು, ಮಸ್ತ್.
ಸೂಪರ್ ಚೆನ್ನಾಗಿದೆ, ನೋಡ್ಬೋದು.
ಸಿನಿಮಾ ಬೊಂಬಾಟಾಗಿತ್ತು, ಮಸ್ತಾಗಿತ್ತು. ಬೇಕಾದ್ರೆ ಎಲ್ಲರೂ ಬಂದು ನೋಡ್ರಿ. ಮುಂದೆ ಫ್ಯೂಚರ್ಗೂ ಅರ್ಥ ಆಗುತ್ತೆ. ಯಾಕಂದ್ರೆ ಯಂಗ್ಸ್ಟರ್ಸ್ ಎಲ್ಲ ಅರ್ಥ ಮಾಡ್ಕೋಬೇಕು, ನಾವು ಅರ್ಥ ಮಾಡ್ಕೋಬೇಕು, ಅಪ್ಪ ಅಮ್ಮ ಅರ್ಥ ಮಾಡ್ಕೋಬೇಕು. ಮೂವಿ ಒಬ್ಬರನ್ನ ಕಲಿಸುತ್ತೆ, ಜೀವ ತೆಗಿಯಕ್ ಬಿಡಲ್ಲ. ಪ್ರೀತಿ ಮಾಡೋದೆಲ್ಲ ತಪ್ಪಲ್ಲ ಅಂತ ಹೇಳ್ಕೊಟ್ಟಿರೋದು ಮೂವಿ ಅಷ್ಟೇ ಇದು. ಮುಂದೆ ಪ್ರೀತಿ ಮಾಡಿದ್ರೆ ನೋಡ್ಕೊಂಡು ಮಾಡಿ ಪ್ರೀತಿ ಮಾಡಬೇಕು ಜೀವನದಲ್ಲಿ. ಸಿನಿಮಾ ಮಾತ್ರ ಮಸ್ತಾಗಿದೆ. ಯಾರು ಅಂತ ಥಿಯೇಟರ್ ಮುಚ್ಚಾಕ್ಬಿಟ್ಟು ಕನ್ನಡ ಸಿನಿಮಾ ಥಿಯೇಟರ್ ಅಷ್ಟೇ ಓಪನ್ ಮಾಡಬೇಕು. ಏನಕ್ಕೆ ಬೇಕಂತ ಥಿಯೇಟ್ರು, ಏನಕ್ಕೆ ಬೇಕು ಮಾಲು? ಮೂವಿ ಕಾನ್ಸೆಪ್ಟ್ ಇತ್ತಾರೆ ಮಾಮೂಲಿ ಥಿಯೇಟ್ರಲ್ಲೂ ನೋಡ್ತೀವಿ ನಾವು. ಅದ್ರಲ್ಲಿ ಏನೈತೆ, ಥಿಯೇಟ್ರ್ ಮೂವಿ ಚೆನ್ನಾಗಿದ್ದರೆ ಯಾವುದೇ ಥಿಯೇಟ್ರಿಗೆ ನಾವು ಹೋಗಿ ನೋಡೇ ನೋಡ್ತೀವಿ. ಮೂವಿ ಚೆನ್ನಾಗಿರ್ಬೇಕು, ಕನ್ನಡ ಮೂವಿ ನಾವು ನೋಡೇ ನೋಡ್ತೀವಿ. ಎಲ್ಲೇ ಮೂಲೆಯಲ್ಲಿ, ಯಾವುದೇ ಮೂಲೆಯಲ್ಲಿ ಇರಲಿ, ಕನ್ನಡ ಥಿಯೇಟ್ರಿಗೆ ನಾವು ಹೋಗಿ ಮೂವಿ ನೋಡೇ ನೋಡ್ತೀವಿ.
ಕನ್ನಡದವ್ರೊಬ್ರು ಹೊಸಬ್ರು ಬಂದು ಫಿಲಮ್ ನೋಡಿದಾರೆ ಅಂದ್ರೆ ಬಂದು ನೋಡ್ಬೇಕು. ಯಾರು ಬಂದು ನೋಡ್ತಾ ಇಲ್ಲ. ಕನ್ನಡದವ್ರು ಫಸ್ಟ್ ಬೆಳೆಸಿ, ಆಮೇಲೆ ಬೇರೆ ಲ್ಯಾಂಗ್ವೇಜ್ ಅವ್ರಿಗೆ ಹೋಗ್ಬೋದು.
ಅದೇ ನಾವು
ಫಿಲಮ್ ಅಲ್ಲಿ ಅಂದ್ರೆ ಧಾರ್ಮಿಕತೆ ಇವಾಗ ಒಂದ್ ಧರ್ಮದಿಂದ ಇನ್ನೊಂದ್ ಧರ್ಮ ಅಂತ ಬೇರೆ ಬೇರೆ ಇದು ಮಾಡ್ತಾ ಇದಾರೆ. ಅದೆಲ್ಲ ಒಂದು ಅಂತ ಹೇಳೋದನ್ನ ಚೆನ್ನಾಗಿ ಬಿಂಬಿಸಿದ್ದಾರೆ.
ಎಲ್ಲ ಕನ್ನಡ ಬಳಸ್ತಿಲ್ಲ ಅಂತ ಹೋರಾಟಗಳು ಮಾಡ್ತೀವಿ. ಮಾಲಾಕೇಶ ಅಲ್ಲಿ ಇಲ್ಲಿ ಎಲ್ಲ ಇಂಗ್ಲೀಷ್ ಬಳಸ್ತಾರೆ ಅಂತ ಅಂಗಡಿಗಳಿಂದ ಬೇರೆ ಭಾಷೆ ತೆಗೆದು ಕನ್ನಡ ಬಳಸಿ ಅಂತೀವಿ. ಫಸ್ಟ್ ನಾವು ಕನ್ನಡ ಸಿನಿಮಾನ ಬೆಳೆಸಿಲ್ಲ ಅಂದರೆ, ಕನ್ನಡನ ನಾವು ಕನ್ನಡಿಗರು ಬೆಳೆಸಲಿಲ್ಲ ಅಂದರೆ ಯಾರು ಬೆಳೆಸಲ್ಲ. ಅದಕ್ಕೆ ಎಲ್ಲರೂ ಮೆಹಬೂಬಾ ಚಿತ್ರನ ಥಿಯೇಟರ್ಗೆ ಬಂದು ನೋಡಿ ಕನ್ನಡ ಸಿನಿಮಾನ ಬೆಳೆಸಿ.
ಒಳ್ಳೆ ಎಮೋಷನ್ ಇದೆ, ತುಂಬಾ ಕಷ್ಟಪಟ್ಟು ಮಾಡ್ತಿದ್ದಾರೆ ಕನ್ನಡ ಫಿಲಮ್.
ಯಾವತ್ತು ಕಷ್ಟಪಟ್ಟವ್ರಿಗೆ ಪ್ರತಿಫಲ ಸಿಗಬೇಕು. ಸೊ ದಯವಿಟ್ಟು ಕನ್ನಡಿಗರೆಲ್ಲೂ ಬಂದು ಥಿಯೇಟರ್ಗೆ ಬಂದು ನೋಡಿ ಸಪೋರ್ಟ್ ಮಾಡಿ ಅವ್ರಿಗೆ.
ಎಷ್ಟೊಂದ್ ಜನ ಗೊತ್ತಿರಲ್ಲ ಕನ್ನಡ ಇದು ಇದಾಗಿದೆ ಅಂತ. ಇವಾಗ ಇದು ಚೆನ್ನಾಗಿದೆ, ನೀವು ಹೋಗಿ ನೋಡ್ಕೊಂಡಾದ್ಮೇಲೆ ಇನ್ನೂ ಒಂದು ಇಬ್ರಿಗೆ ಹೇಳಿ ನೋಡಿ, ಒಳ್ಳೆ ಸ್ಟೋರಿ ಇದೆ, ಚೆನ್ನಾಗಿ ನೋಡಿ, ಚೆನ್ನಾಗಿದೆ.
ಅದೇ ಹೇಳ್ತಿರೋದೇ ರೀಸನ್, ಬೇರೆ ಬೇರೆ ಲ್ಯಾಂಗ್ವೇಜ್ ಸಿನಿಮಾ ನೋಡ್ತಾರೆ, ಕನ್ನಡ ಸಿನಿಮಾ ನೋಡಲ್ಲ ಅಂತ. ಆ ಥರ ಮಾಡಬೇಡಿ. ಫಸ್ಟು ಕನ್ನಡದವ್ರು ಸಪೋರ್ಟ್ ಮಾಡಿ, ಮತ್ತೆ ಬೇರೆಯವ್ರು ಸಪೋರ್ಟ್ ಮಾಡಿ.
ತುಂಬ ಚೆನ್ನಾಗಿದೆ, ರಿಯಲಿಸ್ಟಿಕ್ ಇದೆ. ಈಗ ಪ್ರೆಸೆಂಟ್ ಸಿಚುವೇಶನ್ ಏನಿದೆಯೋ ಅದನ್ನು ತುಂಬ ರಿಯಲಿಸ್ಟಿಕ್ ತೋರಿಸಿದ್ದಾರೆ. ಈಗ ನಮ್ಮ ಸಮಾಜದಲ್ಲಿ ಏನು ನಡೀತಿದೆ ಧರ್ಮದ ಬಗ್ಗೆ ಅದು ಸ್ವಲ್ಪ ಚೆನ್ನಾಗಿ ತೆಗೆದಿದ್ದಾರೆ. ಕರೆಂಟ್ ಚೆನ್ನಾಗಿದೆ.
ಜನ ಥಿಯೇಟರ್ಗೆ ಬರ್ತಿಲ್ಲ, ಸಿನಿಮಾ ಎಲ್ಲ ಕಡೆ ಒಳ್ಳೆ ಪ್ರಶಂಸೆ ಇದ್ರು ಜನ ಥಿಯೇಟರ್ಗೆ ಬರ್ತಿಲ್ಲ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಬಂದು ಕನ್ನಡ ಸಿನಿಮಾ ಎಂಕರೇಜ್ ಮಾಡಿ, ತುಂಬ ಚೆನ್ನಾಗಿದೆ. ನೋಡಿದ್ರೆ ನೀವು ಖುಷಿ ಪಡ್ತೀರಾ, ಚೆನ್ನಾಗಿದೆ ಮೂವಿ, ಬಂದು ನೋಡಿ ಎಲ್ಲ.
ಏನು ಇಷ್ಟ ಆಗಿದೆ ಸರ್? ಜನ ಏನು ತಗೊಂಡೋಗ್ತಾರೆ ಸಿನಿಮಾ ನೋಡಿ?
ಸ್ಟೋರಿ ಕಂಟೆಂಟ್ ಚೆನ್ನಾಗಿದೆ, ಸ್ಟೋರಿ ತುಂಬ ಚೆನ್ನಾಗಿದೆ, ಆ್ಯಕ್ಟಿಂಗ್ ಚೆನ್ನಾಗಿದೆ, ಕ್ಲೈಮ್ಯಾಕ್ಸ್
ಕ್ಲೈಮ್ಯಾಕ್ಸ್ ಮಾತ್ರ ಅಲ್ಟಿ ಇದೆ ಸರ್.
ಹೇಗೆ ಮಾಡಿದ್ದಾರೆ ಶಶಿ ಅವರು?
ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ನಮ್ಮ ಹಾರ್ಟಿಕಲ್ಚರ್, ನಮ್ಮ ಅಗ್ರಿಕಲ್ಚರ್ ಅಂದರೆ ತುಂಬ ಹೇಳ್ಕೊಂಡು ನಮಗೆ ಹೆಮ್ಮೆ ಆಗ್ತಿದೆ. ತುಂಬ ಚೆನ್ನಾಗಿದೆ ಸರ್ ಮೂವಿ. ಎಲ್ಲರೂ ಬಂದು ಎಂಕರೇಜ್ ಮಾಡಿ, ಮೂವಿ ತುಂಬ ಚೆನ್ನಾಗಿದೆ, ನೋಡಿ ಬಂದು.